Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗುಡ್ಡಿದು 11th month birthday ಇತ್ತು. ಸೊ ಅದಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಬರ್ಡೇ ಅಂದರೆ ಜಸ್ಟ್ ಫೋಟೋಶೂಟಿಗೆ ಅಷ್ಟೇ, ಕೇಕ್ ಕಟ್ ಮಾಡೋದು ಅದೆಲ್ಲ ಏನು ಮಾಡೋದಿಲ್ಲ. ಅಂದರೆ 6th ಮಂತಲ್ಲಿ ಮಾಡಿದ್ದು ಹಾಫ್ ಇಯರ್ ಬರ್ಡೇ. ಅದು ಬಿಟ್ಟರೆ ಪ್ರತಿ ಮಂತ್ ಕೂಡ ಈ ಥರ ಒಂದೇನಾದ್ರು ಒಂದು ಥೀಮ್ ಇಟ್ಕೊಂಡು ಫೋಟೋಸ್ ತೊಗೊಳ್ತೀವಿ. ಇದು ಏನಕ್ಕಂದರೆ ಸುಮ್ಮನೆ ಮೆಮೊರೀಸ್ಗಷ್ಟೇ. ಮನೆಯಲ್ಲಿ ಏನಿರುತ್ತೆ ಅದನ್ನು ಯೂಸ್ ಮಾಡಿಕೊಂಡು ಇದು ಈ ಥರ ಮಾಡ್ಬೋದು. ಪ್ರತಿ ಮಂತ್ ಕೂಡ ಒಂದೊಂದು ಥೀಮ್ ಇಟ್ಕೊಂಡು ಮಾಡೋದ್ರಿಂದ ಅದು ಚೆನ್ನಾಗಿರುತ್ತೆ ಫೋಟೋಸ್ಗೆ. ಇವತ್ತು ನಾನು Grains ಥೀಮಲ್ಲಿ ಮಾಡ್ತಾಯಿದ್ದೀನಿ. ರೈಸಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ರೈಸಲ್ಲಿ ನಾನು ಟ್ರೈ ಮಾಡಿದೆ. ಅಂದರೆ ಬರೀ ರೈಸ್ ಇದ್ದರೆ ಚೆನ್ನಾಗಿರೋದಿಲ್ಲ, Grains theme ಅಲ್ವಾ ಅಂತ ಎಲ್ಲ Grains ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಅಕ್ಕಿ, ಗೋಧಿ, ಹೆಸ್ರುಕಾಳು, ತೊಗರಿಬೇಳೆ, ಮಸೂರ್ ದಾಲ್ ಇದೆಲ್ಲ ಯೂಸ್ ಮಾಡಿಕೊಂಡು ನಾನು ಸೈಕಲ್ನ ಮಾಡಿಬಿಟ್ಟು ಮತ್ತು 11 ಅಂತ ಅದು ನಂಬರಲ್ಲಿ ಮಾಡಿದ್ದೀನಿ. ಅದು ಸೈಕಲ್ದು ಸೀಟ್ ಎಷ್ಟು ಟ್ರೈ ಮಾಡಿದೆ ಮಾಡೋದಕ್ಕೆ, ಬಟ್ ಅದು ಸೀಟ್ ಬಂದಿಲ್ಲ. ಮತ್ತು ಫುಲ್ ಕಂಪ್ಲೀಟಾಗಿ ಚೆನ್ನಾಗಿ ಬಂದಿಲ್ಲ, ಅಂದರೆ ಕಂಪ್ಲೀಟ್ ಇದೆ ಚೆನ್ನಾಗಿ ಕಾಣಿಸೋದಿಲ್ಲ ಅಂತ ಸೀಟ್ನ ಸ್ಕಿಪ್ ಮಾಡಿಬಿಟ್ಟೆ. ಅದಕ್ಕೆ ಜಸ್ಟ್ ಈ ಥರ ಮಾಡಿಕೊಂಡು 11 ಮಾತ್ರ ಬರೆದು ಇಟ್ಕೊಂಡಿದ್ದೀನಿ ಅಷ್ಟೇ. ಗುಡ್ಡಿ ನೋಡಿ ಹೇಗೆ ಆಡ್ತಿದ್ದಾಳೆ ಅಂತ. ನಾವು ಇದೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ತುಂಬ ಹೊತ್ತಾಯಿತು. ಅಂದರೆ ನೋಡಿ ಮುಗೀತು. ಇವಾಗ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿದ್ವಿ. ಮತ್ತು ಅವಳಿಗೆ ಸ್ವಲ್ಪ ಮಲಗಿಸ್ಬಿಟ್ಟು ಕೂರಿಸ್ಬಿಟ್ಟು ಎಲ್ಲ ಕ್ಲಿಕ್ ಮಾಡಿದ್ವಿ. ಇದು ಯಾಕಂದರೆ ಮೆಮೊರೀಸ್ಗಷ್ಟೇ. ಅಂದರೆ ಎಷ್ಟು ಬೇಗ 11 ಮಂತ್ಸ್ ಆಗಿದೆ. ಅವಳು ಫಸ್ಟ್ ಮಂತಿಂದ ಮಾಡ್ಕೊಂಡು ಬಂದಿದ್ದೀವಿ. ಫಸ್ಟ್ ಮಂತ್ ಫೋಟೋ ನೋಡಿದ್ರೆ ಇದು ಗುಡ್ಡಿನ ಅಂತ ಅನಿಸುತ್ತೆ, ಆ ಥರ ಇದ್ದಾಳೆ. ಅದು ಮತ್ತೆ ಹಿಂದೆ ಹೋಗೋಕ್ಕಾಗೋದಿಲ್ವಲ್ಲ, ಅದಕ್ಕೋಸ್ಕರ ಅಷ್ಟೇ. ಮತ್ತು ನೋಡಿ ಶಿವರಾತ್ರಿಗೆ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಡೆಕೋರೇಟ್ ಎಲ್ಲ ಮಾಡಿದ್ದಾರೆ. ಡೇನಲ್ಲಿ ಈ ಥರ ಇತ್ತು, ಆವಾಗಲೇ ಬಂದಿದ್ದು ನೈಟಲ್ಲಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮತ್ತು ಇದು ಗ್ರೌಂಡಲ್ಲಿ ಕೂಡ ಒಂದು ಫಂಕ್ಷನ್ ಥರ ಮಾಡಿದರು. ಜಾಗರಣೆ ಇರೋರಿಗೆ ಎಲ್ಲ ಸಿಂಗಿಂಗ್, ಡ್ಯಾನ್ಸಿಂಗ್ ಎಲ್ಲ ಇತ್ತು ಅನಿಸುತ್ತೆ. ನೈಟೆಲ್ಲ ಆರ್ಕೆಸ್ಟ್ರಾ ಥರ ಏನೋ ಸೌಂಡ್ ಕೇಳಿಸ್ತಿತ್ತು. ತುಂಬ ಚೆನ್ನಾಗಿ ಮಾಡಿದರು ಗ್ರೌಂಡಲ್ಲಿ ಭೈರತಿ ಸುರೇಶ್ ಅವರು.
ಮತ್ತು ವೆಜಿಟೇಬಲ್ಸ್ ತೊಗೊಳ್ಳೋಣ ಅಂತ ಹೋದ್ವಿ. ವೆಜಿಟೇಬಲ್ಸ್ ಹೇಗಂದರೆ, ಈ ಸಮ್ಮರಲ್ಲಿ ನೀವು ಆನ್ಲೈನಲ್ಲಿ ಆರ್ಡರ್ ಮಾಡಿದ್ರೆ ಕೂಡ ಫ್ರೆಶ್ ಆಗಿರಲ್ಲ, ಮತ್ತು ಫ್ರಿಜ್ಜಲ್ಲಿ ಇಟ್ಟರೂ ಫ್ರೆಶ್ ಆಗಿರಲ್ಲ. 2 ಡೇಸ್ ಒನ್ಸ್ ವೆಜಿಟೇಬಲ್ಸ್ ಫ್ರೆಶ್ ಆಗಿರೋದು ನೋಡಿ ತೊಗೊಂಡು ಬಂದರೆ ಒಳ್ಳೆಯದು. ಅದಕ್ಕೆ ನಾವು ವೀಕ್ಲಿ ಟ್ವೈಸ್ ಇಲ್ಲ ಥ್ರೈಸ್ ಆ ಥರ ಹೋಗಿ ತೊಗೊಂಬರ್ತೀವಿ. ಇದು ಈ ಶಾಪ್ ಯಾವುದೋ ಹೊಸ್ದಾಗಿ ಓಪನ್ ಆಗಿತ್ತು, ನೋಡೋಣ ಅಂತ ಹೋದ್ವಿ. ವೆಜಿಟೇಬಲ್ಸ್ ಎಲ್ಲ ಓಕೆ ಓಕೆ ಥರ ಇತ್ತು. ತಗೊಂಡು 226 ರುಪೀಸ್ ಆಯಿತು. ಅಂದರೆ ನಾವು ಬರೀ ತೊಗೊಂಡಿರೋದು 3-4 ಡೇಸಿಗೆ ಅಷ್ಟೇ. ಸೊ ಅಲ್ಲಿಂದ ಗುಡ್ಡಿಗೆ ವೈಟಮಿನ್ D3 drops ಇರಲಿಲ್ಲ, ಮೆಡ್ಪ್ಲಸಲ್ಲಿ ಆರ್ಡರ್ ಕೊಡೋಣ ಅಂತ ಹೋದ್ವಿ. Because ಅದು ಕ್ಲೌಡ್ 9 ಹಾಸ್ಪಿಟಲಲ್ಲಿ, ಅದು ಬಿಟ್ಟರೆ ಮೆಡ್ಪ್ಲಸ್ ಯಾವುದಾದ್ರೂ ಫಾರ್ಮಸಿಯಲ್ಲಿ ಆರ್ಡರ್ ಕೊಡಬೇಕು, ಸಿಗೋದಿಲ್ಲ ಹಾಗೆ. ಸೊ ಹೋದ್ವಿ, ಬಟ್ ಅಲ್ಲಿ ಸಿಕ್ತು, ಸ್ಟಾಕಲ್ಲಿ ಇತ್ತಂತೆ, ಸಿಕ್ತು. ತಗೊಂಡು ಮತ್ತೆ ಮನೆಗೆ ಬಂದ್ವಿ. ಮತ್ತು ನೀವು ಡಾಕ್ಟರ್ ಪ್ರೆಸ್ಕ್ರಿಪ್ಷನ್ ಇಲ್ಲದೆ ಯಾವುದು ಡ್ರಾಪ್ಸ್ ಆಗಲಿ ಸಿರಪ್ ಆಗಲಿ ಯಾವುದನ್ನು ಯೂಸ್ ಮಾಡಬೇಡಿ ಮಕ್ಕಳಿಗೆ. ಅವರೇ ಹೇಳ್ತಾರೆ ನಿಮ್ಗೆ ಎಷ್ಟು ಯೂಸ್ ಮಾಡಬೇಕು, ಯಾವ್ದು ಯೂಸ್ ಮಾಡಬೇಕು, ಯಾವಾಗ ಯೂಸ್ ಮಾಡಬೇಕು ಅಂತ. ಡಾಕ್ಟರ್ಗೆ ಕೇಳಿಬಿಟ್ಟು ನೀವು ಇದು ಮಕ್ಕಳಿಗೆ ಕೊಡಬೇಕು. ನೋಡಿ ಗುಡ್ಡಿ ಕಿಟಕಿನಲ್ಲಿ ನೋಡಿಬಿಟ್ಟು ನಗ್ತಾ ಇದ್ದಾಳೆ. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಿಗ್ಗೆ 7ಗೆ ಎದ್ಲು. ಎದ್ಬಿಟ್ಟು ಎಲ್ಲರಿಗೂ ಎಬ್ಬಿಸ್ತಾ ಇದ್ದಾಳೆ. ಯೂಶ್ವಲಿ ಇವಾಗ ಇವಾಗ ಬೇಗ ಮಲ್ಕೋತಿದ್ದಾಳೆ. ವಿತಿನ್ 10, 10 ಅರೌಂಡ್ 10ಗೆ ಮಲ್ಕೊಬಿಡ್ತಾಳೆ ಅವಳು. ಬೆಳಿಗ್ಗೆ ಕೂಡ ಬೇಗ ಎದ್ದೇಳ್ತಾಳೆ.
ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ಕಾಂಟೆಂಟ್ ಜೊತೆ ಬರ್ತೀನಿ. Thank you for watching, guys. Take care, much love, bye.